ಪರಂ ಧೀಮಹಿ. ಯಂ ಪ್ರವ್ರಜಂತಮನುಪೇತಮಪೇತಕೃತ್ಯಂ ದ್ವೈಪಾಯನೋ ವಿರಹಕಾತರ ಆಜುಹಾವ.
ಸರ್ವಭೂತಹೃದಯಂ ಮುನಿಮಾನತೋಸ್ಮಿ.
ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಹೇಮಂ ಯಥಾಗ್ರಾವಸು ಹೇಮಕಾರ ಕ್ಷೇತ್ರೇಷು ಯೋಗೈಸ್ತದಭಿಜ್ಞ ಆಪ್ನುಯಾತ್. ಕ್ಷೇತ್ರೇಷು ದೇಹೇಷು ತಥಾತ್ಮಯೋಗೈಃ ಕ್ಷೇತ್ ಅಧ್ಯಾತ್ಮವಿದ್ ಬ್ರಹ್ಮ ಗತಿಂ ಲಭೇತ. ಹೇಮಂ ಬಂಗಾರವನ್ನು, ಹೇಮಕಾರಃ ಯಥಾಗ್ರಾವಸು ಬಂಗಾರವನ್ನು ಅದರ ಗಣಿಯಲ್ಲಿ ಕೆಲಸ ಮಾಡುವವನು ಹತ್ತಾರು ಟನ್ನುಗಟ್ಲೆ ಮಣ್ಣನ್ನ ಜಾಡಿಸಿ ಸಿಗುವುದು ಒಂದು ಹತ್ತು ಗ್ರಾಮ್ ಅಷ್ಟೇ. ಅಷ್ಟು ಹೊತ್ತು ಅಷ್ಟು ದೊಡ್ಡ ಪ್ರಮಾಣದ ಮಣ್ಣನ್ನ ಜಾಡಿಸಿ ನೀರಲ್ಲಿ ತೊಳೆದು ಕ್ಲೀನ್ ಮಾಡಿದ್ಮೇಲೆ ಇಷ್ಟೇ ಇಷ್ಟು ಬಂಗಾರ ಸಿಗುತ್ತೆ. ಯಥಾ ಗ್ರಾವಸು ಹೇಮಕಾರಃ ಹೇಮಂ ತಥಾ ಯೋಗೈಹಿ ತದಭಿಜ್ಞಃ ಕ್ಷೇತ್ರೇಷು ಆಪ್ನುಯಾತ್. ಹಾಗೆ ನಾನಾ ಉಪಾಯಗಳಿಂದ ಎಲ್ಲ ಪ್ರದೇಶದಲ್ಲಿಯೂ ಆವರಿಸಿಕೊಂಡಿರುವ, ನಮ್ಮ ಶರೀರದ ಮೂಲೆ ಮೂಲೆಗಳಲ್ಲಿ ಆವರಿಸಿಕೊಂಡಿರುವಂತಹ ಪರಾ ಪರಮಾತ್ಮನನ್ನು ಜ್ಞಾನ ಅಲ್ಲಿ ಹೇಗೆ ಬೇರೆ ಬೇರೆ ಉಪಾಯಗಳಿಂದ ಮ ಬಂಗಾರವನ್ನ ಮಣ್ಣಿನಿಂದ ಬೇರೆ ಮಾಡ್ತಾರೋ ಹಾಗೆ ಇಲ್ಲಿ ಭಕ್ತ್ಯಾದಿ ಉಪಾಯಗಳಿಂದ ನಮ್ಮ ಶರೀರದಲ್ಲಿ ಎಲ್ಲೆಡೆ ಕಣ ಕಣಗಳಲ್ಲೂ ಅಣುರೇಣು ತೃಣಕಾಷ್ಠಗಳಲ್ಲೂ ವ್ಯಾಪಿಸಿಕೊಂಡಂತಹ ಪರಮಾತ್ಮನನ್ನು ಬೇರೆಯಾಗಿ ಗಮನಿಸಿ ನಿಯಾಮಕನು ಅನ್ನುವಂತಹ ರೀತಿಯಲ್ಲಿ ತಿಳಿದು ಆ ಜ್ಞಾನವನ್ನ ಸಂಪಾದಿಸಬೇಕು. ಅವನಿದ್ದಾನೆ. ಬಂಗಾರ ಹೇಗೆ ಎಲ್ಲ ಕಡೆ ತುಂಬಿದ್ರೂ ಕೂಡ ಅದು ಬಹಳ ಸೂಕ್ಷ್ಮವಾದ ಸ್ಥಿತಿಯಲ್ಲಿ ಇದ್ದು ಸಿಗುತ್ತೋ, ಅದರ ಪ್ರತಿ ಸಣ್ಣ ಸಣ್ಣ ಅದ್ರಲ್ಲಿ ಒಂದು ಟನ್ ಬೇಡ ಅಂತ ನಾವು ಬಿಟ್ರೆ ಅಷ್ಟು ಬಂಗಾರ ಕಮ್ಮಿ ಆಗುತ್ತೆ. ಹಾಗೆ ಯಾವುದೋ ಕೆಲವು ಭಾಗಗಳಲ್ಲಿ ದೇವರನ್ನ ನಾವು ಬೇಡ, ಕೆಲವರೆಲ್ಲ ದೇವರಿಗೆ ಚೇಂಬರ್ ಹೇಳುದುಂಟು. ಯಾವುದೋ ಒಂದು ಮೇಲ್ಗಡೆ ಒಂದು ಸ್ವರ್ಗದ ಹಾಗೆ ಒಂದು ಅವನ ಚೇಂಬರ್ ಇದೆ, ಅಲ್ಲಿ ಮಾತ್ರ ಇರ್ತಾನೆ ಅವನ್, ಜಗತ್ತಲ್ಲಿ ಎಲ್ಲಾ ಕಡೆ ಇಲ್ಲ. ಪಾಪ ಅವನನ್ನು ಯಾಕೆ ಪಾಪ ಕಟಾರದಲ್ಲೆಲ್ಲ ತುಂಬಿಸ್ಬೇಕು, ಅವನನ್ನೆಲ್ಲ ನಾವು ಯಾವ್ದೋ ಮೋರಿಯಲ್ಲೆಲ್ಲ ಹೇಗ್ ಹಾಕುದು ಅಂತ ಅವ್ರಿಗೆ ಪಾಪ ದೇವ್ರ ಮೇಲ್ ಕರುಣೆ. ಹಾಗಾಗಿ ದೇವರನ್ನೇ ಬೇಡ, ಅವನ್ ಎಲ್ಲಾ ಕಡೆ ಇರುದಿಲ್ಲ, ಅವನೆಲ್ಲೋ ಚೇಂಬರ್ ಅಲ್ಲಿ ಇರ್ತಾನೆ, ಅಲ್ಲಿ ಬಟನ್ ಒತ್ತಾನೆ. ಆಗ ಇಲ್ಲಿದ್ದವರ ಜನರ ಹೃದಯದಲ್ಲಿ ಏನೇನೋ ಆ ಹಾರ್ಟ್ ಅಟ್ಯಾಕ್ ಆಗುದೋ ಅಥವಾ ಭಾರಿ ಆಕ್ರೋಶ ಬರುದೋ ಯುದ್ಧ ನಡೆಯುವುದೋ ಇದೆಲ್ಲ ಆಗತ್ತೆ ಅಂತ ಹೀಗೆಲ್ಲ ಏನೇನೋ ತಲೆ ಬುಡ ಇಲ್ಲದ, ಶಾಸ್ತ್ರದ ಸಮ್ಮತಿ ಇಲ್ಲದ ಕಲ್ಪನೆಗಳನ್ನು ಮಾಡಿಕೊಂಡು ದೇವರ ಬಗ್ಗೆ ನಾವು ಬೋಧಿಸುವವರು ಅಂತ ಬೋರ್ಡ್ ಹಾಕೊಂಡು ತಿರುಗ್ತಾರೆ. ಆದ್ರೆ ಅಧ್ಯಾತ್ಮವಿತ್ ಬ್ರಹ್ಮಗತಿಂ ಲಭೇತ ಕ್ಷೇತ್ರೇಶು, ಪ್ರತಿ ಕ್ಷೇತ್ರದಲ್ಲೂ ಪ್ರತಿಯೊಂದು ದೇಹದಲ್ಲೂ ಭಗವಂತ ನೆಲೆಸಿದ್ದಾನೆ. ಆತ್ಮಯೋಗೈಹಿ, ಭಕ್ತಿ ಮೊದಲಾದ ನಾನಾ ವಿಧವಾದ ಕರ್ಮಯೋಗ, ಜ್ಞಾನಯೋಗ, ಗಾನಯೋಗ, ಭಕ್ತಿಯೋಗ ಮೊದಲಾದ ಉಪಾಯಗಳಿಂದ ಎಲ್ಲೆಡೆ ಬೆರೆತಿರುವ ಭಗವಂತನನ್ನು ಮಣ್ಣಿನಿಂದ ಬೇರೆಯಾಗಿ ಚಿನ್ನವನ್ನ ತೆಗೆಯುವಂತೆ ಶರೀರಗಳಿಂದ ಬೇರೆಯಾಗಿ, ಜೀವಗಳಿಂದ ಬೇರೆಯಾಗಿ ಭಗವಂತನನ್ನ ಚಿಂತಿಸಿದವನು ಜ್ಞಾನವನ್ನ ಸಂಪಾದಿಸ್ತಾನೆ ಅಂತ ಹೇಳಿದ್ರು. ಅಷ್ಟೌ ಪ್ರಕೃತಯ ಪ್ರೋಕ್ತಾ ತ್ರಯ ಏವ ಹಿ ತದ್ಗುಣಾಃ ವಿಕಾರ ಷೋಡಶಾಚಾರ್ಯೈಃ ಪುಮಾನೇಕ ಸಮನ್ವಯಾತ್. ಮೂಲ ಪ್ರಕೃತಿ, ಮಹತ್ತತ್ವ ಮತ್ತು ಅಹಂಕಾರ ತತ್ವ ಮತ್ತು ಪಂಚಭೂತಗಳು ಅಥವಾ ಪಂಚ ತನ್ಮಾತ್ರೆಗಳು, ಇದಿಷ್ಟು ಮೂಲ ಪ್ರಕೃತಿ. ಸತ್ವರಜಸ್ತಮಸ್ಸು ಅನ್ನೋದು ಮೂರು ಗುಣಗಳು ಕೂಡ ಇವುಗಳದ್ದೇ ಬೇರೆ ಬೇರೆ ಅವಸ್ಥೆ. ಇದೇ ಮೂರು ಸೇರಿನೇ ಪಂಚ ತನ್ಮಾತ್ರೆಗಳು, ಮೂಲ ಪ್ರಕೃತಿ ಇತ್ಯಾದಿಗಳೆಲ್ಲ ಅದರದ್ದೇ ಬೈ ಪರ್ಮಿಟೇಷನ್ ಕಾಂಬಿನೇಷನ್ ನಿಂದ ಹುಟ್ಟಿ ಬೈ ಪ್ರಾಡಕ್ಟ್ಗಳು. ಮನಸ್ಸು, ಪಂಚಜ್ಞಾನೇಂದ್ರಿಯಗಳು, ಪಂಚ ಕರ್ಮೇಂದ್ರಿಯಗಳು ಮತ್ತು ಪಂಚಭೂತ, ಇದು ವಿಕಾರಗಳು. ಇದಿಷ್ಟು ಹಿಂದೆ ಕಪಿಲ ಮಹರ್ಷಿ ತನ್ನ ತಾಯಿಗೆ ಬಿಡಿಸಿ ಹೇಳಿದ್ದ. ಇದೇನು ಷೋಡಶ ಪುರುಷ ಷೋಡಶ ಕಲಃ ಪುರುಷ ಅಂತ ಜೀವನನ್ನ ಹೇಳ್ತಾರೆ ಅಂದ್ರೆ ಇಷ್ಟು ಅಂಶಗಳು ಅವನಿಗೆ ಸಂಬಂಧಪಟ್ಟದ್ದಿದೆ ಅಂತ. ಪಂಚಭೂತಗಳು, ಪಂಚ ತನ್ಮಾತ್ರೆಗಳು, ಪಂಚ ಇಂದ್ರಿಯಗಳು ಮತ್ತು ಆ ಮನಸ್ಸು, ಇದಿಷ್ಟು ಸೇರಿ ಒಬ್ಬ ಮನುಷ್ಯನ ಶರೀರ ನಿರ್ಮಾಣ ಆಗುತ್ತೆ. ಆ ಒಟ್ಟು ಇಪ್ಪತ್ನಾಲ್ಕು ತತ್ವಗಳು ಅಂತ ಹೇಳಿದಾಗ ಜ್ಞಾನೇಂದ್ರಿಯ, ಕರ್ಮೇಂದ್ರಿಯ, ಪಂಚಭೂತಗಳು, ಅದರ ಜೊತೆಗೆ ಆ ಪಂಚ ತನ್ಮಾತ್ರೆಗಳಿಗೆ ಇಪ್ಪತ್ತಾಯ್ತು. ಆಮೇಲೆ ಮೂಲ ಪ್ರಕೃತಿ, ಮಹತ್ತತ್ವ, ಅಹಂಕಾರ ತತ್ವ ಮತ್ತು ಜೀವ, ಇಲ್ಲಿಗೆ ಇಪ್ಪತ್ನಾಲ್ಕಾಯ್ತು. ಇವುಗಳ ಮೂಲಕ ಕಾಣುವುದು ಭಗವಂತ, ಅದು ಇಪ್ಪತ್ತೈದನೇದ್ದಾಯ್ತು. ಹೀಗೆ ಒಟ್ಟು ಇಪ್ಪತ್ತೈದು ತತ್ವ. ಪುಮಾನ್ ಏಕ ಸಮನ್ವಯಾತ್, ಪರಮಪುರುಷನಾದ ಶ್ರೀಹರಿ ಇಪ್ಪತ್ತೈದನೆಯ ತತ್ವವಾಗಿ ಜೀವನಿಗೆ ಇದೆಲ್ಲದಕ್ಕಿಂತ ಬೇರೆಯಾಗಿ ಲಭ್ಯವಾಗ್ತಾನೆ. ದೇಹಸ್ತು ಸರ್ವ ಸಂಘಾತೋ ಜಗತ್ತಸ್ತು ರೀತಿ ದ್ವಿಧಾ ಅತ್ರೈವ ಮಧ್ಯ ಪುರುಷಃ ನೇತಿ ನೇತ್ಯ ನೇತಿ ನೇತ್ಯಾತ್ಮ ಅನ್ನುವ ಉಪನಿಷತ್ತಿನ ಮಾತಿಗೆ ಭಾಗವತ ವ್ಯಾಖ್ಯಾನ ಮಾಡುತ್ತೆ. ದೇಹಸ್ತು ಸರ್ವ ಸಂಘಾತಃ, ಸಂಘಾತ ಅಂದ್ರೆ ಗುಂಪು ಅಥವಾ ಮುದ್ದೆ ಬೀಳುವುದೆಲ್ಲ. ಸರ್ವ ಸಂಘಾತ ಅಂದ್ರೆ ಪಂಚಭೂತಗಳು, ಪಂಚ ತನ್ಮಾತ್ರೆಗಳು, ಪಂಚ ಇಂದ್ರಿಯಗಳು, ಪಂಚ ಕರ್ಮೇಂದ್ರಿಯಗಳು ಮತ್ತು ಮೂಲ ಪ್ರಕೃತಿ, ಮಹತತ್ವ, ಅಹಂಕಾರ ತತ್ವ ಮತ್ತು ಉಳಿದಂತೆ ಜೀವ. ಇದರದ್ದು ಮಿಕ್ಸರೇ ಒಟ್ಟು ಈ ಶರೀರ.
ಜಗತ್ತಸ್ಥು ರೀತಿ ದ್ವಿಧಾ, ಇದರಲ್ಲಿ ಎರಡು ತರ ಇದೆ. ತಸ್ಥು ಅಂದ್ರೆ ತಸ್ಥಿವಾನ್ ಅಂತ ಕರೆದ್ರೆ ನಿಲ್ಲುವ, ಒಂದೆಡೆಗೆ ನಿಂತಿರುವ ಜೀವಿಗಳಿಗೆ ತಸ್ಥು ಅಂತ ಕರೀತಾರೆ. ಜಗತ್ ಗಚ್ಚತಿ ಇತಿ ಜಗತ್, ಚಲಿಸ್ತಾ ಇರುವಂಥವುಗಳು ಅಂದ್ರೆ ನಾವೆಲ್ಲ ಜಗತ್, ಮರಗಳೆಲ್ಲ ತಸ್ಥು, ಒಂದೇ ಕಡೆ ನಿಂತಿರುತ್ತೆ, ಅಲ್ಲೇ ಬೆಳೆಯತ್ತೆ, ಅಲ್ಲೇ ದೊಡ್ಡದಾಗುತ್ತೆ, ಅಲ್ಲೇ ಸಾಯುತ್ತೆ. ಹೀಗೆ ಜಗಸ್ತಸ್ಥು ರೀತಿ ದ್ವಿಧಾ, ಈ ದೇಹ ಎರಡು ಎರಡು ರೀತಿ ಚಲಿಸುವಂಥದ್ದು, ಅಥವಾ ಚರ ಮತ್ತು ಅಚರ. ಆತ್ಮ ಅತ್ರೈವ ಮೃಗ್ಯ ಪುರುಷ, ಅತ್ರೈವ ಈ ಶರೀರದಲ್ಲೇ ಭಗವಂತನನ್ನು ಹುಡುಕಬೇಕು. ಹೇಗೆ ಹುಡುಕ್ಬೇಕು? ನೇತಿ ನೇತಿ ಅತತ್ಯಜನ್. ನೇತಿ ನೇತಿ ಅಂದ್ರೆ ನಾವು ತಿಳಿದ ಮಣ್ಣೋ ಅಲ್ಲ, ನಾವು ತಿಳಿದ ದೀ ನೀರೋ ದೇವರು ಅಂದ್ರೆ ಅಲ್ಲ, ನಾವು ತಿಳಿದ ಬೆಂಕಿನೋ ಅಲ್ಲ, ನಾವು ತಿಳಿದ ಆಕಾಶನೋ ಅಲ್ಲ, ನಾವು ತಿಳಿದ ಇನ್ನೇನೇನೋ ಯಾವುದೂ ಅಲ್ಲ. ಈ ಇಪ್ಪತ್ತೈದು ತತ್ವಗಳಲ್ಲಿ ಮೂಲ ಪ್ರಕೃತಿಯೂ ಅಲ್ಲ, ಅಹಂಕಾರ ತತ್ವವೂ ಅಲ್ಲ, ಮಹತ್ತತ್ವವೂ ಅಲ್ಲ, ಜೀವವೂ ಅಲ್ಲ, ಇದೆಲ್ಲದಕ್ಕಿಂತ ಅತತ್ಯಜನ್, ಅದಲ್ಲದೆ ಬೇರೆಯಾಗಿಯೇ ಭಗವಂತನನ್ನ ನೇತಿ ನೇತಿ ಈ ಶರೀರದಲ್ಲಿ ನಾವು ಧ್ಯಾನ ಮಾಡುವಾಗ ನಮ್ಮೊಳಗೆ ಅನೇಕ ತರದ ವಸ್ತುಗಳು ಕಾಣಿಸ್ತವೆ, ಪಂಚಭೂತಗಳು, ತನ್ಮಾತ್ರೆಗಳು, ಇಂದ್ರಿಯಗಳ ಈ ಶಕ್ತಿಯಿಂದ. ಆದ್ರೆ ಅದ್ಯಾವುದೂ ಅಲ್ಲ ಅಂತ ಚಿಂತಿಸಿ ವಿವೇಚನೆ ಮಾಡಿ ನಮ್ಮೊಳಗೆ ನಿತ್ ಅಡಗಿರುವ ಅನಿತ್ಯವೂ ಆದ, ಜಡವೂ ಆದ ಅಥವಾ ಸ್ವಾತಂತ್ರ್ಯವಿಲ್ಲದ ಬೇರೆ ಯಾವ ಪದಾರ್ಥವೂ ಕೂಡ ದೇವರಾಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ನಿರ್ಣಯಿಸಿ ಪರಮಾತ್ಮನನ್ನೇ ಪುರುಷ ಇತಿ ಮೃಗ್ಯ, ಅವನನ್ನೇ ನಾವು ಸ್ವೀಕರಿಸಬೇಕು. ಮೃಗ್ಯ ಅಂದ್ರೆ ಅನ್ವೇಷಿಸಬೇಕು ಅಂತ ಅರ್ಥ. ಮೃಗ ಅನ್ವೇಷಣೆ ಅಂತ ಧಾತು. ಪ್ರಾಣಿಗಳಿಗೆ ಮೃಗ ಅಂತ ಅದಕ್ಕೇನೆ ಹೆಸರು. ಅವುಗಳು ಯಾವಾಗ್ಲೂ ಆಹಾರ ಹುಡುಕ್ತಾನೇ ಇರ್ತವೆ. ಅವುಗಳು ಇಡೀ ಜೀವಮಾನದ ದೊಡ್ಡ ಕೆಲಸ ಯಾವುದು ಅಂದ್ರೆ ಆಹಾರ ಹುಡುಕುದು. ಅದರ ಜೊತೆಗೆ ಇನ್ನು ಕೆಲವೊಮ್ಮೆ ತನ್ನ ಸಂಗಾತಿಯನ್ನು ಹುಡುಕುತ್ತೆ, ಅಥವಾ ಭಯ ಬಂದಾಗ ಮಕ್ಕಳನ್ನು ರಕ್ಷಿಸುವುದಕ್ಕೆ ದಾರಿ ಹುಡುಕುತ್ತೆ. ಬಿಟ್ಟರೆ ಬೇರೆ ಹುಡುಕುದ್ರಲ್ಲಿ ಅಂಥ ದೊಡ್ಡ ತಾತ್ಪರ್ಯ ಇಲ್ಲ. ಅವುಗಳಲ್ಲಿ ಹುಡುಕುದು ಅಂದ್ರೆ ಅನ್ನ ಹುಡುಕುದೇ ಕೆಲಸ ಅವುಗಳದ್ದು. ಅನ್ವಯ ವ್ಯತಿರೇಕೇಣ ವಿವೇಕೇನಾಗತಾತ್ಮನ ಸರ್ಗಸ್ಥಾನ ಸಮಾಮ್ನಾಯೈ ವಿಮರ್ಶದ್ಭಿರಸತ್ವೈ. ಶರೀರದಲ್ಲಿ ನಿಯಾಮಕನಾಗಿರುವಂತಹ ಭಗವಂತ ಇದ್ರೆ ಆವಾಗ ಶರೀರ ಉಳಿಯತ್ತೆ. ನಿಯಾಮಕನಾದ ಭಗವಂತ ಹೊರಟು ಹೋದ್ರೆ, ಕಾಳಿದಾಸನು ಹೇಳುವುದು ಹ್ಮ್ ಹ್ಮ್ ಬ್ರಹ್ಮಣ ತ್ಯಕ್ತ ದೇಹಸ್ತು ಮೃತ ಇತ್ಯುಚ್ಯತೆ ಬುಧೈಹಿ. ದೇವರು ಈ ಶರೀರದಿಂದ ಹೊರಟು ಹೋದ್ರೆ ಜೀವ ಅವನಿಗೆ ಉಳ್ಕೊಳ್ಳಿಕ್ಕಾಗಲ್ಲ. ಬ್ರಹ್ಮ ಹೋಗದೇ ಇದ್ರೆ ಈ ಶರೀರದಿಂದ ಆವಾಗ ಜೀವಕ್ಕೆ ಇನ್ನು ಎಷ್ಟು ಕಾಲ ಬೇಕಾದ್ರೂ ಉಳಿಲಿಕ್ಕಾಗತ್ತೆ. ಅದನ್ನೇ ಅನ್ವಯ ವ್ಯತಿರೇಕ ಅಂತ ಹೇಳುದು. ಅನ್ವಯ ವ್ಯತಿರೇಕ ಅಂದ್ರೆ ಎಲ್ಲೆಲ್ಲಿ ಗಾಳಿ ಇದೆಯೋ, ಸಾರಿ ಆ ಎಲ್ಲೆಲ್ಲಿ ಹೊಗೆ ಇದೆಯೋ ಅಲ್ಲೆಲ್ಲ ಬೆಂಕಿ ಇದೆ, ಇದು ಸರಿ ಹೋಯ್ತು. ಆದ್ರೆ ಎಲ್ಲೆಲ್ಲಿ ಬೆಂಕಿ ಇದೆಯೋ ಅಲ್ಲೆಲ್ಲ ಹೊಗೆ ಇದೆ ಅಂತ ಹೇಳಲಿಕ್ಕಾಗುದಿಲ್ಲ. ಈಗ ಲೈಟರ್ ಇದೆ, ಅಲ್ಲಿ ಹೊಗೆನೇ ಇಲ್ಲ, ಆದ್ರೆ ಬೆಂಕಿ ಇದೆ. ಆದ್ರಿಂದ ಇದು ಅನ್ವಯ ವ್ಯತಿರೇಕ ಎರಡೂ ಸರಿ ಹೋಗ್ಲಿಲ್ಲ. ಒಂದ್ ಕಡೆ ವ್ಯಾಪ್ತಿ ಸರಿ ಹೋಯ್ತು, ಯಾಕೆಂದ್ರೆ ಹೊಗೆ ಇದ್ದಲ್ಲಿ ಗ್ಯಾರಂಟಿ ಬೆಂಕಿ ಇರುತ್ತೆ, ಆದ್ರೆ ಬೆಂಕಿ ಇದ್ದಲ್ಲೆಲ್ಲ ಹೊಗೆ ಇರುತ್ತೆ ಅಂತ ಹೇಳಿಕ್ ಬರಲ್ಲ. ಆದ್ರಿಂದಾಗಿ ಇನ್ನು ಕೆಲವು ಹೇಗಿರುತ್ತೆ ಅಂದ್ರೆ ಅನ್ವಯ ವ್ಯತಿರೇಕ ಅಂದ್ರೆ ಎರಡೂ ಕಡೆಯಿಂದ ಹಾಗೆ ಇರುತ್ತೆ. ಹ್ಮ್ ಎಲ್ಲೆಲ್ಲಿ ಸಾಸ್ನಾದಿಮತ್ವ ಇರುತ್ತೋ ಅಲ್ಲೆಲ್ಲ ಗೋತ್ವ ಇರುತ್ತೆ, ಎಲ್ಲೆಲ್ಲಿ ಗೋತ್ವ ಇರುತ್ತೋ ಅಲ್ಲೆಲ್ಲ ಸಾಸ್ನಾದಿಮತ್ವ ಇರುತ್ತೆ. ಅಕಸ್ಮಾತ್ ಸ್ನಾತ್ನಾದಿಮತ್ವ ಇದ್ದಲ್ಲಿ ನೀವು ಗೋವು ಅನ್ನುವ ಪದವನ್ನು ಬಳಸ್ತಾ ಇದ್ದೀರಿ ಅಂದ್ರೆ ನೀವು ಯಾವುದೋ ಬೇರೆ ಪ್ರಾಣಿಗೆ ಗೋವು ಅಂತ ಕರಿತಾ ಇದ್ದೀರಿ ಅಂತ ಅರ್ಥ, ಹೊರತು ಅದು ಗೋವಲ್ಲ. ಗೋವು ಅಂದ್ರೆ ಅದಕ್ಕೊಂದು ಗಂಗೆಯ ತೊಗಲ್ ಇರ್ಬೇಕು, ಅದೇ ಗೋವಿನ ಲಕ್ಷಣ. ಅದಿಲ್ಲ ಅಂದ್ರೆ ನೀವು ಗೋವಿನ ಹೆಸರಲ್ಲಿ ಇನ್ಯಾವುದೋ ಹಂದಿಯನ್ನು ಬೆಳೆಸಿ ಅದರ ಹಾಲು ಕುಡಿದು ನಾವು ಭಾರಿ ಹಾಲು ಕುಡಿದು ತೃಪ್ತರಾಗಿದ್ದೇವೆ ಅಂತ ಭಾವಿಸಿ ದಡ್ಡತನದಿಂದ ಕೂತಿರ್ತೀರ ಅಷ್ಟೇ. ಇಲ್ಲಿ ಗೋತ್ವ ಇದ್ದಲ್ಲೆಲ್ಲ ಸಾಸ್ನಾದಿಮತ್ವ ಇದೆ, ಸಾಸ್ನಾದಿಮತ್ವ ಇರಲೆಲ್ಲ ಗೋತ್ವ ಇದೆ. ಇದು ಅನ್ವಯ ವ್ಯತಿರೇಕ. ಹಾಗೆಯೇ ಪರಮಾತ್ಮ ಇರುವಲ್ಲೆಲ್ಲ ಜೀವನಿಗೆ ಅಸ್ತಿತ್ವ ಇದೆ, ಜೀವನಿಗೆ ಅಸ್ತಿತ್ವ ಇರುವಲ್ಲೆಲ್ಲ ಪರಮಾತ್ಮ ಇದ್ದೇ ಇದ್ದಾನೆ. ಒಂದು ವೇಳೆ ಅಲ್ಲಿ ಪರಮಾತ್ಮ ಇಲ್ಲ ಅಂತ ಆದ್ರೆ ಮೃತ ಇತ್ಯುತ್ಯತೆ ಭುಜೈಹಿ, ಅದು ಮೃತ ಅಂತ ಅನ್ನಿಸಿಕೊಳ್ಳುತ್ತೆ, ಶರೀರಕ್ಕೆ ಅಸ್ತಿತ್ವ ನಾಶ ಆಗುತ್ತೆ. ಅನ್ವಯ ವ್ಯತಿರೇಕೇಣ ವಿವೇಕೇನ, ಸರಿ ತಪ್ಪುಗಳನ್ನ ನಿರ್ಧಾರ ಮಾಡುವ ಬುದ್ಧಿಯಿಂದ ಆಗತಾತ್ಮನ, ಹೀಗೆ ಇದೇ ಕರೆಕ್ಟ್ ಆದ ದಾರಿ ಅಂತ ಸರಿಯಾಗಿ ಸರಿಯಾದ ವಿಷಯವನ್ನ ನಿರ್ಧಾರ ಮಾಡುವಂತಹ ಬೋಧಕ ಶಕ್ತಿ ಉಳ್ಳಂತವನು ಸರ್ಗ ಸ್ಥಾನ ಸಮಾಮ್ನಾಯಿ ವಿಮೃಶದ್ಭಿಹಿ ಅಸತ್ವರೈ. ಅಸತ್ವರ, ಸತ್ವರ ಅಂದ್ರೆ ಬೇಗ ಬೇಗ, ಗಡಿಬಿಡಿ, ಯಾವುದಕ್ಕೂ ತಾಳ್ಮೆ ಇಲ್ಲ, ಹೀಗೆ ಹೇಳಿ ಹೀಗಾಡಿ ಪಟ್ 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 ಆಗ್ಬೇಕು ಅಂತ ಹಾಗಲ್ಲ. ಸ್ವಲ್ಪ ತಾಳ್ಮೆಯಿಂದ ಸೃಷ್ಟಿ ಸ್ಥಿತಿ ಮೊದಲಾದವುಗಳ ಆ ಸಂಗತಿಗಳನ್ನ ಗಮನಿಸಿ ಶಾಸ್ತ್ರಗಳ ಸಹಾಯದಿಂದ ನಿಧಾನವಾಗಿ ಯಾರು ವಿಮರ್ಶೆ ಮಾಡ್ತಾನೋ ಅವನಿಗೆ ಈ ಸತ್ಯ ಹೊಳೆಯತ್ತೆ. ಜ್ಞಾನ ಅನ್ನೋದು ಏನಂತಾರೆ, ಹ್ಮ್ ಅದಕ್ಕೆ ಶಾರ್ಟ್ ಕಟ್ ಇಲ್ಲ. ಒಂದೇ ಸರ್ತಿ ಪುಸ್ತಕ ಹೀಗೊಂದು ಸ್ಕ್ಯಾನ್ ಮಾಡಿದ್ರೆ ಎಲ್ಲ ತಲೆ ಒಳಗೆ ಬಂದ್ಬಿಡ್ಬೇಕು. ಈಗ ಪಿ ಡಿ ಎಫ್ ಕಾಪಿ ಮಾಡ್ಲಿಕ್ಕೆ ಒಂದ್ ನಿಮಿಷ ಸಾಕು, ಆದ್ರೆ ತಲೆಯಲ್ಲಿ ಕಾಪಿ ಮಾಡ್ಲಿಕ್ಕೆ ಒಂದ್ ನಿಮಿಷ ಸಾಕಾಗಲ್ಲ. ಓದ್ಬೇಕು, ಅಮನನ ಮಾಡ್ಬೇಕು, ಅರ್ಥ ಆಗದೆ ಇದ್ದಾಗ ಡಿಕ್ಷನರಿ ನೋಡ್ಬೇಕು, ಅಲ್ಲೂ ಗೊತ್ತಾಗ್ಲಿಲ್ಲ ಅಂದ್ರೆ ಓದಿದವ್ರ ಹತ್ರ ಕೇಳಿ ತಿಳ್ಕೊಳ್ಬೇಕು. ಅವರು ಕೆಲವೊಂದ್ ಸರ್ತಿ ನಾವ್ ಇಲ್ಲಿ ತನಕ ಓದಿದ್ರಲ್ಲಿ ಇದರಲ್ಲಿ ಇರ್ಲಿಲ್ಲಪ್ಪ ಅಂದ್ರೆ ಅವ್ರ ಪರಂಪರೆಯನ್ನು ಹುಡುಕ್ಬೇಕು. ಆವಾಗ ಅದರ ಮೂಲ ಏನು ಅಂತ ಅರ್ಥ ಆಗುತ್ತೆ. ಜ್ಞಾನಕ್ಕೆ ನಿಧಾನವಾದ ಪ್ರೊಸೆಸ್ ಅನ್ನೋದು ಮಾತ್ರ ದೀರ್ಘಕಾಲ ಬಾಳುತ್ತೆ. ಈ ಗಡಿಬಿಡಿಯಲ್ಲಿ ರೆಡಿ ಟು ಈಟ್ ಜ್ಞಾನ ಬರುತ್ತಲ್ವ, ಗೂಗಲ್ ಗೂಗಲ್ ಅಪ್ಪ ಕೊಡ್ತಾನಲ್ಲ, ಗೂಗಲಂ ಶರಣಂ ರಜಾ ಅಂತ ಎಲ್ರೂ ತಕ್ಷಣ ಹೋಗುದು ಗೂಗಲಿಗೆನೆ. ಆದ್ರಿಂದಾಗಿ ಅಂತ ಗೂಗಲ್ ಅಪ್ಪ ಕೊಟ್ಟ ಜ್ಞಾನ ನಾವು ಭಾಷಣ ಮಾಡಿ ಮರುದಿವ್ಸ ಮತ್ತೆ ಅದೇ ವಿಷಯ ಕೊಟ್ರೆ ಅದೇ ಗೂಗಲ್ ಅಪ್ಪನನ್ನು ಕೇಳುದು, ನಿನ್ನೆ ಓದಿದ್ದಲ್ವಾ ಅಂತ ಕೇಳಿದ್ರೆ, ಅಯ್ಯೋ ಅದು ಓದಿದ್ದು ನಿನ್ನೆ ಉಪನ್ಯಾಸ ಮಾಡುವಾಗ ಎಲ್ರು ನಾನು ಅವ್ರಿಗೆ ಕೊಟ್ಬಿಟ್ಟಿದ್ದೆ. ಜ್ಞಾನ ಕೊಟ್ಟ ಮೇಲೆ ಡಬಲ್ ಆಗ್ಬೇಕು ಅಂತ. ಆದ್ರೆ ನಮ್ಮಲ್ಲಿ ಈ ಗೂಗಲ್ ಅಪ್ಪನಿಂದ ಸಿಕ್ಕಿದ ಜ್ಞಾನ ಕೊಟ್ಟ ಮೇಲೆ ಖಾಲಿ ಆಗುದು. ಯಾಕೆಂದ್ರೆ ಅದು ನನಗೋಸ್ಕರ ಅಂತ ಖುಷಿಯಿಂದ ಓದಿದ್ದೇ ಅಲ್ಲ. ಇವತ್ತು ಹೇಗಾದ್ರೂ ಮಾಡಿ ನಾಲ್ಕು ಪಾಯಿಂಟ್ಸ್ ಭಾಷಣದಲ್ಲಿ ಬಿಗಿಬೇಕು ಅಂತ ಬಿಗಿದು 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 ಪಾಪ ಕೇಳಿಸ್ಕೊಂಡವ್ ತಲೆ ಕೆಟ್ಟೋಗ್ಬಿಡುತ್ತೆ. ಹೇಳಿದವನಿಗೆ ಮೊದ್ಲೇ ಅದರ ಬಗ್ಗೆ ಪ್ರಜ್ಞೆ ಇರುವುದಿಲ್ಲ, ಆದ್ರಿಂದ ಅದ್ ಮರ್ತು ಹೋಗುತ್ತೆ. ಸಾ ಸಮಾಧಾನ ಚಿತ್ತರಾಗಿ ವಿಮರ್ಶೆ ಮಾಡುವವರು ಆ ಬೋಧಕ ಶಾಸ್ತ್ರಗಳ ಸಹಾಯದಿಂದ ಸೃಷ್ಟಿಯಾದಿಗಳ ಬಗ್ಗೆ ಸರಿಯಾಗಿ ಗಮನಿಸಿ ವಿವೇಕ ಜ್ಞಾನದಿಂದ ಹೀಗಾದ್ರೂ ಉಳ್ ಅಂದ್ರೆ ಅನ್ವಯ ಮತ್ತು ವ್ಯತಿರೇಕ ಅಂತ ಹೇಳ್ತಾರೆ. ಅನ್ವಯ ವ್ಯತಿರೇಕ ವ್ಯಾಪ್ತಿಗಳನ್ನ ಗಮನಿಸಿ ಸತ್ಯವನ್ನು ಭಗವಂತನನ್ನು ತಿಳಿಯಬಲ್ಲವರಾಗ್ತಾರೆ. ಬುದ್ಧೇರ್ಜಾಗರಣಂ ಸ್ವಪ್ನಃ ಸುಷುಪ್ತಿರಿತಿ ವೃತ್ತಯಃ ತಾಯೇನೈವಾನುಭೂಯಂತೆ ಪ್ರತ್ಯಕ್ಷ ಪರ. ಬುದ್ಧೇಃ ಜಾಗರಣಂ ಸ್ವಪ್ನಃ ಸುಷುಪ್ತಿ ಇತಿ ವೃತ್ತಯಃ. ಒಬ್ಬ ಮನುಷ್ಯನಿಗೆ ಜಾಗರ, ಸ್ವಪ್ನ, ಸುಷುಪ್ತಿ ಅಂತ ಮೂರು ಅವಸ್ಥೆ ಇದೆ ಜೀವನಿಗೆ. ಈ ಜೀವನಿಗೆ ಅನುಭವಕ್ಕೆ ಬರುವಂತೆ ಮಾಡುವವನು ಅವನೇನು ಅನುಭವಕ್ಕೆ ಬರುವಂತೆ ಮಾಡ್ಕೊಳ್ಳುದಲ್ಲ. ಕನಸು ನಾವು ಕೇಳಿದ್ ಬೀಳುತ್ತಾ? ನಿದ್ದೆ ಬೇಕು ಅಂದ್ರೆ ಬರುತ್ತಾ? ಅದು ಕೆಲವರಿಗೆ ಪುಸ್ತಕ ಹಿಡಿದ ತಕ್ಷಣ ಬರುತ್ತೆ, ಆದ್ರೂ ಅವ್ರು ತಂದ್ಕೊಳ್ಳಲ್ಲ. ಅದು ಏನು ಅಂದ್ರೆ ಅವರ ಕಂಟ್ರೋಲ್ ಇಲ್ದೆ ಬರುತ್ತೆ ನಿದ್ದೆ. ಅವ್ರು ಎಚ್ಚರ ಕೂತ್ಕೊಳ್ಬೇಕು ಅಂದ್ರೆ ಈಗ ಬರುದು ಹೌದ್, ಅವನ್ ಬೇಡಿ ಬರುದು ಹೌದಾದ್ರೆ ಬೇಡ ಅಂದ್ರೆ ನಿಲ್ಬೇಕು ನಿದ್ದೆ, ಬೇಡ ಅಂದ್ರೆ ಡಬಲ್ ನಿದ್ದೆ ಬರುತ್ತೆ, ಜಾಸ್ತಿ ನಿದ್ದೆ ಬರುತ್ತೆ. ಅಂದ್ರೆ ಅವನ ಕಂಟ್ರೋಲ್ ಅಲ್ಲಿ ಇಲ್ಲ ಅಂತ ಆಯ್ತು. ಹಾಗಾದ್ರೆ ಎಚ್ಚರದಲ್ಲೂ ಕೂಡ ನಮಗೆ ಕಂಟ್ರೋಲ್ ಇಲ್ಲ. ನಾವೀಗ ನಾವೇ ಓದುದು, ನಾವೇ ನೋಡುದು, ನಾವೇ ತಿಳಿಯುದು, ನಮ್ಮಿಂದನೇ ಎಲ್ಲ ಜಗತ್ತಿನಲ್ಲಿ ಕಂಡ್ಬಿಡುವುದು ಅಂತ ಅನ್ಕೊಳ್ತೇವೆ. ಆದ್ರೆ ಮೂರೂ ಸ್ಥಿತಿಯಲ್ಲೂ ಕೂಡ ನಮ್ಮ ಅನುಭವಕ್ಕೆ ಬರುವಂತೆ ಮಾಡುವವನು ಜೀವನಿಗಿಂತ ವಿಲಕ್ಷಣನಾದ ಪರಮಾತ್ಮ. ನಮಗೆ ಈ ಸಾಮರ್ಥ್ಯ ಇದ್ದಿದ್ರೆ ನಾವು ಯಾರನ್ನೂ ಪ್ರಾರ್ಥನೆ ಮಾಡ್ಬೇಕಾದ ಅಗತ್ಯವೇ ಇರ್ತಿರ್ಲಿಲ್ಲ. ದೇವರೇ ಬೆಳಿಗ್ಗೆ ಬೇಗ ಹೇಳ್ಬೇಕು, ಪ್ಲೀಸ್ ಎಬ್ಸು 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 ಅಂತ ನಾವು ಕೇಳ್ಬೇಕಾದ ಸ್ಥಿತಿ ಇರ್ಲಿಲ್ಲ.
ಇಲ್ಲ ಅಂದ್ರೆ ಅವರೆಲ್ಲ ಬೇಗ ಎದ್ದು ಹೊರಟೋಗ್ಬಿಡ್ತಾರೆ ಟೂರಿಗೆ, ನನ್ನನ್ನು ಬಿಟ್ಟು ಹೋಗ್ತಾರೆ, ಏನಾದ್ರೂ ಮಾಡಿ ಎಬ್ಸು, ನಾಳೆ ಬೇಗ ಏಳ್ಬೇಕು ಅಂತ ನಾವು ಕೇಳ್ಕೊಳ್ತೀವಿ. ಅಂದ್ರೆ ನಮ್ಮ ನಿದ್ದೆ ನಮ್ಮ ಕಂಟ್ರೋಲ್ ಅಲ್ಲಿ ಇಲ್ಲ, ನಮ್ಮ ಸ್ವಪ್ನ ನಮ್ಮ ಕಂಟ್ರೋಲ್ ಅಲ್ಲಿ ಇಲ್ಲ. ಅವ್ನ್ ಏನೇನೋ ಒಳ್ಳೇದ್ ನೋಡ್ಬೇಕು ಅಂತ ಭಾರಿ ಪ್ರಯತ್ನ ಪಟ್ಟು ಕಣ್ಮುಚ್ತಾನೆ, ಆದ್ರೆ ಯಾವುದೋ ಭಯಂಕರವಾದ ಸ್ವಪ್ನ ಬಿದ್ದು ರಾತ್ರಿ ದಡಬಡ ಅಂತ ಬೆವರುತ್ತಾ ಎದ್ದೇಳ್ತಾನೆ. ಅಯ್ಯೋ ಏನ್ ಕನಸಪ್ಪ, ಇಷ್ಟು ಕೆಟ್ಟ ಕನಸು, ಭಯಂಕರವಾದ ಕನಸು ನಾನು ಯಾವತ್ತೂ ನೋಡೇ ಇರ್ಲಿಲ್ಲ, ನಾನ್ ಬೇಡ ಅಂದ್ರೂ ಅದೇ. ಅದು ಕೆಲವೊಮ್ಮೆ ಮಲಗಿದ ತಕ್ಷಣ ಅಲ್ಲೇ ಕಂಟಿನ್ಯೂ ಆಗುತ್ತೆ, ಎಲ್ಲಿಗೆ ಬಂದು ನಿಂತಿರುತ್ತೋ ಅಲ್ಲಿಂದ ಧಾರಾವಾಹಿ ಕಂಟಿನ್ಯೂ ಆಗುತ್ತೆ. ಅದು ಕೂಡ ಅವನ ಕಂಟ್ರೋಲ್ ಅಲ್ಲಿ ಇಲ್ಲ. ಏ ಭಿಸ್ ಆ ಹೇಳಿ. ಹ್ಮ್ ಏಭಿರ್ವರ್ಣೈ ಏಭಿಸ್ತ್ರಿವರ್ಣೈಃ ಪರ್ಯಸ್ತೈಃ ಬುದ್ಧಿಭೇದೈಃ ಸ್ವರೂಪಮಾತ್ಮತೋ ಧತ್ತೆ ಗಂಧೈವಾದೇವಾನ್ವಯಾತ್. ಹ್ಮ್ ಮೋಸ್ಟ್ಲಿ ಸ್ವಲ್ಪ ವಿಸ್ತಾರ ಇದೆ, ನಾಳೆ ಮತ್ತೆ ಇದರ ಮುಂದಿನ ಭಾಗವನ್ನು ಅನುಸಂಧಾನ ಮಾಡೋಣ. ನಾಳೆನೇ ಆ ಪೂರ್ವ ಕಥಾನುವಾದವನ್ನು ಕೇಳೋಣ, ಇವತ್ತು ಬೇಡ. ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಅನುಸೃತ ಸ್ವಭಾವ.
ಸಮರ್ಪಯಾಮಿ. ಮಂಗಲಾ ಕ್ಷೇಮಂ ನ ವಿಂದಂತಿ ವಿನಾಯ ದರ್ಪಣಂ ತಸ್ಮೈ ಸುಭದ್ರಶ್ರವಸೇ ನಮೋ ನಮಃ. ಬ್ರಹ್ಮಾರ್ಪಣಂ ಬ್ರಹ್ಮಹವಿಃ ಬ್ರಹ್ಮಾಗ್ನೌ ಬ್ರಹ್ಮಣಾಹುತಂ ಬ್ರಹ್ಮೈವ ತೇನ ಗಂತವ್ಯಂ ಬ್ರಹ್ಮಕರ್ಮ ಸಮಾಧಿನಾ. ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಧರ್ಮಸ್ಯ ವಿಜಯೋ ಭೂಯಾತ್ ಅಧರ್ಮಸ್ಯ ಪರಾಭವಃ. ಸದ್ಭಾವನಾ ಪ್ರಾಣಭೃತಾ ಭೂಯಾತ್ ವಿಶ್ವಸ್ಯ ಮಂಗಲಂ.
ಸುನಿಶಾ. ಸರಿ, ರಾಮ್ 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 ರಾಮ್.